Radhe Radhe ಸ್ನೇಹಿತರೆ, ನಮ್ಮಲ್ಲಿ ಯಾರು ತಾನೇ ಸಫಲರಾಗಲು ಬಯಸುವುದಿಲ್ಲ ಹೇಳಿ? ಪ್ರತಿಯೊಬ್ಬ ವ್ಯಕ್ತಿಯು ಬಯಸುತ್ತಾನೆ, ಜೀವನದಲ್ಲಿ ಯಾವ ಕಲ್ಲನ್ನು ನಾನು ಮುಟ್ಟುತ್ತೇನೋ ಅದು ಚಿನ್ನವಾಗಬೇಕು, ನಾನು ಮಾಡುವ ಎಲ್ಲ ಕೆಲಸದಲ್ಲಿ ನಾನು ಸಫಲನಾಗಬೇಕು ಎಂದು. ಆದರೆ ಸಫಲತೆಯನ್ನು ಪಡೆಯಲು ಯಾವ ಬೆಲೆಯನ್ನು ಕಟ್ಟಬೇಕೋ ಅದನ್ನು ನಾವು ಕಟ್ಟುವುದಿಲ್ಲ. ಒಬ್ಬ ಹುಡುಗನಿದ್ದ, ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲಿ ವ್ಯಾಸಂಗ ಮಾಡುತ್ತಿದ್ದ. ಪ್ರತಿನಿತ್ಯ ಗ್ರಂಥಾಲಯ ತೆರೆಯುವ ಮುನ್ನ ಅಲ್ಲಿಗೆ ಹೋಗಿರುತ್ತಿದ್ದ. ಯಾವಾಗ ಗ್ರಂಥಾಲಯದ ಬೀಗ ಹಾಕುತ್ತಿದ್ದರೋ ಆಗ ಹೊರಗಡೆ ಬರುತ್ತಿದ್ದ. ಒಂದು ದಿನ ಮಧ್ಯಾಹ್ನದ ಊಟದ ಸಮಯ. ಎಲ್ಲರೂ ಊಟ ಮಾಡಲೆಂದು ಹೊರಗಡೆ ಹೋದರು. ಆದರೆ ಆ ಹುಡುಗ ಅಲ್ಲೇ ಕುಳಿತುಕೊಂಡು ಓದುತ್ತಲೇ ಇದ್ದ. ಓದುತ್ತಾ ಓದುತ್ತಾ ತನ್ನ ಬ್ಯಾಗಿನಿಂದ ಒಂದು ಬ್ರೆಡ್ಡನ್ನು ತೆಗೆದುಕೊಂಡು ತಿನ್ನಲು ಪ್ರಾರಂಭಿಸಿದ. ಅವನ ಧ್ಯಾನವು ಈಗಲೂ ತಿನ್ನುವುದರ ಮೇಲೆ ಇರಲಿಲ್ಲ, ಓದುವುದರ ಮೇಲೆ ಇತ್ತು. ಇದನ್ನು ಅಲ್ಲಿನ ಲೈಬ್ರರಿಯನ್ ನೋಡಿದ. ಲೈಬ್ರರಿಯನ್ ಓಡುತ್ತಾ ಅವನ ಬಳಿಗೆ ಬಂದು ಕೂಗಾಡುತ್ತಾ ಹೇಳಿದ, ನೀನು ಏನು ಮಾಡುತ್ತಿದ್ದೀಯಾ? ನಿನಗೆ ಲೈಬ್ರರಿಯಲ್ಲಿ ಕುಳಿತುಕೊಂಡು ಊಟ ಮಾಡಬಾರದು, ಏನನ್ನು ತಿನ್ನಬಾರದು ಎನ್ನುವ ಸಾಮಾನ್ಯ ಜ್ಞಾನವೂ ಇಲ್ಲವೇ? ಊಟ ಮಾಡುವುದಾದರೆ ಹೊರಗಡೆ ಹೋಗು, ಕ್ಯಾಂಟೀನ್ನಲ್ಲಿ ಕುಳಿತುಕೊಂಡು ಊಟ ಮಾಡು ಎಂದನು. ಆ ಹುಡುಗ ತುಂಬ ಬೇಸರಗೊಂಡ. ಅಲ್ಲಿಂದ ಎದ್ದು ನಿಂತು ಕೈ ಮುಗಿಯುತ್ತಾ, ಸರ್, ನಾನು ತುಂಬ ಬಡವ, ನನ್ನ ಬಳಿ ಕ್ಯಾಂಟೀನ್ಗೆ ಹೋಗಿ ಊಟ ಮಾಡುವಷ್ಟು ಹಣವಿಲ್ಲ ಎಂದ. ಆ ಹುಡುಗನ ಮೇಲೆ ಲೈಬ್ರರಿಯನ್ಗೆ ಕರುಣೆ ಬಂದಿತು. ಲೈಬ್ರರಿಯನ್ ಕೇಳುತ್ತಾನೆ, ಏಕೆ ನೀನು ನಿನ್ನ ಸ್ನೇಹಿತರ ಜೊತೆಗೆ ಹೊರಗಡೆ ಹೋಗುವುದಿಲ್ಲ, ಆಟವಾಡುವುದಿಲ್ಲ? ಆ ಹುಡುಗ ಹೇಳಿದ, ಸರ್, ನಾನೇನಾದರೂ ಹಾಗೆ ಮಾಡಿದರೆ ಅಲ್ಲಿ ನನ್ನ ಊರಿನ, ನನ್ನ ದೇಶದ ಜನರ ಗತಿ ಏನು? ಯಾವ ಕಾರ್ಯವನ್ನು ಸಂಪೂರ್ಣಗೊಳಿಸುವ ಜವಾಬ್ದಾರಿ ನನ್ನ ಮೇಲಿದೆಯೋ ಆ ಜವಾಬ್ದಾರಿಯ ಗತಿ ಏನು? ಯಾವ ಉತ್ತರದಾಯಿತ್ವವನ್ನು ಹೊತ್ತುಕೊಂಡು ನನ್ನ ಊರನ್ನು, ನನ್ನ ದೇಶವನ್ನು ಬಿಟ್ಟು ಇಲ್ಲಿಗೆ ಏಳು ಸಮುದ್ರಗಳನ್ನು ದಾಟಿ ಬಂದಿದ್ದೇನೋ, ಯಾವ ಗುರಿಯನ್ನು ಮುಟ್ಟಲು ನಾನು ಬಂದಿದ್ದೇನೋ ಆ ಗುರಿಯ ಗತಿ ಏನು ಎಂದು ಕೇಳಿದ. ಲೈಬ್ರರಿಯನ್ ಆ ಹುಡುಗನನ್ನು ನೋಡುತ್ತಾ, ಇವತ್ತಿನಿಂದ ನೀನು ನನ್ನ ಜೊತೆಗೆ ಕ್ಯಾಂಟೀನ್ಗೆ ಬರಬೇಕು, ನನ್ನ ಜೊತೆಗೆ ಕುಳಿತುಕೊಂಡು ಊಟ ಮಾಡಬೇಕು ಎಂದ. ಸ್ನೇಹಿತರೆ, ಆ ಹುಡುಗ ಬೇರೆ ಯಾರೂ ಅಲ್ಲ, ನೋಡಲು ಸಾಧಾರಣವಾಗಿ ಕಾಣುವ ಅಸಾಧಾರಣ ಮಹಾನ್ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಅವರಿಗೆ ತಿಳಿದಿತ್ತು ನನ್ನ ಮೇಲೆ ಯಾವ ಜವಾಬ್ದಾರಿ ಇದೆ, ಯಾವ ಉತ್ತರದಾಯಿತ್ವವಿದೆ ಮತ್ತು ಅದನ್ನು ನಾನು ಹೇಗೆ ನಿಭಾಯಿಸುವುದು ಎಂದು. ಹನ್ನೊಂದು ಸೆಪ್ಟೆಂಬರ್ ಹತ್ತೊಂಬತ್ತು ನೂರ ಮೂವತ್ತೆಂಟರಲ್ಲಿ ಪುಣೆಯಲ್ಲಿ ನಡೆದ ಅಸ್ಪೃಶ್ಯರ ಸಮ್ಮೇಳನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಕ್ಕಳಿಗೆ ಹೇಳುತ್ತಾರೆ, ಯಾವ ಪದವಿಯನ್ನು ಗಳಿಸಲು ನಾನು ವಿದೇಶಕ್ಕೆ ಹೋಗಿದ್ದೇನೋ ಅದನ್ನು ಪೂರ್ಣಗೊಳಿಸಲು ಒಬ್ಬ ಸಾಮಾನ್ಯ ವಿದ್ಯಾರ್ಥಿಗೆ ಎಂಟು ವರ್ಷ ಬೇಕಾಗುತ್ತದೆ. ಆದರೆ ನಾನು ಅದನ್ನು ಕೇವಲ ಎರಡು ವರ್ಷ ಮೂರು ತಿಂಗಳಲ್ಲಿ ಪೂರ್ಣಗೊಳಿಸಿದೆ. ಇದು ನನ್ನಿಂದ ಹೇಗೆ ಸಾಧ್ಯವಾಯಿತೆಂದರೆ ನನ್ನ ಬಳಿ ಇದನ್ನು ಬಿಟ್ಟು ಬೇರೆ ಮಾರ್ಗವೇ ಇರಲಿಲ್ಲ. ನಾನು ಓದಲೇಬೇಕಿತ್ತು, ಉತ್ತೀರ್ಣನಾಗಲೇಬೇಕಿತ್ತು. ಅದಕ್ಕಾಗಿ ನಾನು ದಿನಕ್ಕೆ ಸುಮಾರು ಇಪ್ಪತ್ತು ಗಂಟೆ ಓದುತ್ತಿದ್ದೆ ಎಂದರು. ಸ್ನೇಹಿತರೆ, ಅಂಬೇಡ್ಕರ್ ಅವರ ಲೈಬ್ರರಿ ಅದು ಅವರ ಮನೆಯಲ್ಲಿಯೇ ಇತ್ತು. ಅಲ್ಲಿ ಸರಿಸುಮಾರು ಐವತ್ತು ಸಾವಿರದಿಂದ ಎಪ್ಪತ್ತು ಸಾವಿರ ಪುಸ್ತಕಗಳು ಇದ್ದವು.
ಅವರು ಆ ಸಮ್ಮೇಳನದಲ್ಲಿ ಹೇಳಿದರು, ನಾನು ಇಂದಿಗೂ ಕೂಡ ಹದಿನೆಂಟು ಗಂಟೆ ಕೆಲಸ ಮಾಡುತ್ತೇನೆ. ಆದರೆ ಯಾವಾಗ ಇಂದಿನ ಯುವಕರನ್ನು ನಾನು ನೋಡುತ್ತೇನೋ, ಅವರು ಏನೂ ಕೆಲಸ ಮಾಡದೆ ಅತ್ತಿಂದಿತ್ತ ತಿರುಗುತ್ತಾರೆ, ಹರಟೆ ಹೊಡೆಯುತ್ತಾರೆ, ಧೂಮಪಾನ ಮಾಡುತ್ತಾರೆ, ಮದ್ಯಪಾನ ಮಾಡುತ್ತಾರೆ. ಆದರೆ ನಾನು ತಿಳಿದಿದ್ದೇನೆ, ನಾನು ಇಂತಹ ಕೆಲಸಗಳನ್ನು ಮಾಡಲು ಎಂದಿಗೂ ಸಾಧ್ಯವಿಲ್ಲ. ಆದ್ದರಿಂದ ಇಂದಿಗೂ ನನಗೆ ನಲವತ್ತು ವರ್ಷಗಳಿಗಿಂತ ಹೆಚ್ಚು ವಯಸ್ಸಾದರೂ ನನ್ನ ಕಾರ್ಯಕ್ಷಮತೆ ಯುವಕರಿಗಿಂತ ಹೆಚ್ಚಿದೆ ಎಂದರು. ಆದ್ದರಿಂದ ಸ್ನೇಹಿತರೆ, ಈ ಸೋಷಿಯಲ್ ಮೀಡಿಯಾ ಮತ್ತು ಏನೆಲ್ಲ ಡಿಸ್ಟ್ರಾಕ್ಷನ್ಸ್ಗಳಿದೆಯೋ ಅದೆಲ್ಲ ನಮ್ಮನ್ನು ಒಬ್ಬ ಅಭಿನೇತನನ್ನಾಗಿ ಮಾಡಬಹುದು, ಒಬ್ಬ ಅಂಬೇಡ್ಕರ್ನನ್ನಾಗಿ ಮಾಡಲು ಸಾಧ್ಯವಿಲ್ಲ. ಅಂಬೇಡ್ಕರ್ ಆಗಲು ನಮ್ಮೊಳಗಿನ ಕಿಚ್ಚು ಹೊರಗೆ ಬರಬೇಕು. ನಮ್ಮ ಹೆಗಲ ಮೇಲಿರುವ ಜವಾಬ್ದಾರಿ ನಮಗೆ ತಿಳಿಯಬೇಕು. ನಾವು ಮಾಡುವ ಕೆಲಸವನ್ನು ನಾವು ಪ್ರೀತಿಸಬೇಕು. ಸಮಯದ ಮಹತ್ವವನ್ನು ಅರಿಯಬೇಕು. ಸ್ನೇಹಿತರೆ, ಈ ಜಗತ್ತಿನಲ್ಲಿ ಸಫಲರಾಗುವುದು ತುಂಬ ಸುಲಭ, ಆದರೆ ಯಾವ ವ್ಯಕ್ತಿಯೂ ಆಗದ ಹಾಗೆ ಸಫಲರಾಗುವುದು ಕಷ್ಟ ಸಾಧ್ಯ. ಧನ್ಯವಾದಗಳು.